ಈ ಒಂದು ಸಂಸ್ಥೆಗೆ ಬೆನ್ನೆಲುಬಾಗಿ ಸಾಕಷ್ಟು ವರ್ಷಗಳಿಂದ ತಮ್ಮ ಜೀವವನ್ನು ಮತ್ತು ಜೀವನವನ್ನು ಪಣ ಇಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗಾಗಿ ದುಡಿತಾ ಇದ್ದಾನೆ. ಎಷ್ಟೋ ಜನ ನೊಂದಿರೋಂಥವ್ರು ಕಣ್ಣೀರು ಒರೆಸ್ತಾನೆ, ಎಷ್ಟೋ ಜನ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಿದ್ದಾನೆ. ತನ್ನ ಜೀವನವನ್ನೇ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕಾಗಿ ಪಣ ಇಟ್ಟಿದ್ದಾನೆ, ಸೊ ಮುಡುಪಾಗಿ ಇಟ್ಟಿದ್ದಾನೆ. ಈ ಸಂಸ್ಥೆ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ಅವನ ಪಾತ್ರನೂ ಅಷ್ಟೇ ಇದೆ. ಎಲ್ಲರೂ ಕೂಡ ಆಶೀರ್ವಾದ ಮಾಡಿ, ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇವನ ಮೇಲಿರಲಿ. ಒಳ್ಳೇದಾಗಲಿ ಎಲ್ರಿಗೂ. Thank you.
ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಏನಪ್ಪ ಇದು ಬ್ಯಾನರಿಂದ ಫೋಟೋ ವಿಡಿಯೋ ಮಾಡ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ನಿಜವಾಗ್ಲೂ ಖುಷಿ ಆಗುತ್ತೆ ಇವ್ರ ಬಗ್ಗೆ ಹೇಳೋದಕ್ಕೆ. ಸೊ ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ಯೋಗಿ ಬಾಯಲ್ಲೇ ಕೇಳೋಣ, ಇವ್ರು ಯಾರು, ಏನು ಎತ್ತ, ಜನಸ್ನೇಹಿ ಆಶ್ರಮಕ್ಕಾಗಿ ಎಷ್ಟು ತ್ಯಾಗ ಮಾಡಿದ್ದಾರೆ ಅಂತ ಅಲ್ವಾ? ನೋಡಿ, ಅದರಲ್ಲಿ ತಮ್ಮ ಅಂತಲೇ ಬರ್ಸಿದ್ದಾರೆ. ಬನ್ನಿ ನೋಡೋಣ ಇವ್ರು ಯಾರು, ಏನು ಎತ್ತ ಅಂತ ಯೋಗಿ ಬಾಯಿಂದನೇ ಕೇಳೋಣ ಅಲ್ವಾ? ನಿಜವಾಗ್ಲೂ ಈ ಪೂರ್ತಿ ವಿಡಿಯೋ ನೋಡಿ ಇವರಿಗೆ ಆರೈಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ನೋಡೋಣ ಅಲ್ವಾ? ಎಲ್ಲರೂ ಬನ್ನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆ ಹಾಗೆ ನಮ್ಮ ಆತ್ಮೀಯ ಸ್ನೇಹಿತ, ಆತ್ಮೀಯ ತಮ್ಮ ಕರುಣಾ ಅವ್ರದ್ದು ಜನ್ಮದಿನ. ಈ ಒಂದು ಸಂಸ್ಥೆಗೆ ಬೆನ್ನೆಲುಬಾಗಿ ಸಾಕಷ್ಟು ವರ್ಷಗಳಿಂದ ತಮ್ಮ ಜೀವವನ್ನು ಮತ್ತು ಜೀವನವನ್ನು ಪಣ ಇಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗಾಗಿ ದುಡಿತಾ ಇದ್ದಾನೆ. ಅವನಿಗೆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಆ ಪ್ರೀತಿಯ ತಮ್ಮನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಒಳ್ಳೇದಾಗ್ಲಿ, ಭಗವಂತ ಆಯುಷು ಆರೋಗ್ಯವನ್ನ ಕರುಣಿಸ್ಲಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಷ್ಟೋ ಜನ ನೊಂದಿರೋಂಥವ್ರು ಕಣ್ಣೀರು ಒರೆಸ್ತಾನೆ, ಎಷ್ಟೋ ಜನ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಿದ್ದಾನೆ. ತನ್ನ ಜೀವನವನ್ನೇ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕಾಗಿ ಪಣ ಇಟ್ಟಿದ್ದಾನೆ, ಸೊ ಮುಡುಪಾಗಿ ಇಟ್ಟಿದ್ದಾನೆ. ಅವನಿಗೆ ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದ ಅವನಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ದ. ಈ ಒಂದು ಸಂದರ್ಭದಲ್ಲಿ ಅವನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸೋಣ. ಒಳ್ಳೇದಾಗ್ಲಿ ಕರ್ಣ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ಒಳ್ಳೇದ್ ಮಾಡ್ಲಿ, ಭಗವಂತ ಆಯುಷು ಆರೋಗ್ಯ ಕರುಣಿಸ್ಲಿ. ಇದೇ ತರ ನಿರಾಶ್ರಿತರ ಸೇವೆನ ಸದಾ ಮಾಡು, ನೂರು ವರ್ಷ ಚೆನ್ನಾಗಿರು. ಹಾ, ಒಳ್ಳೇದಾಗ್ಲಿ. ಹಾ. Happy birthday.
ಇನ್ನೊಂದು ಒಂದೇ ಒಂದು ವಾಕ್ಯದಲ್ಲಿ ಹೇಳಬೇಕು ಅಂದ್ರೆ, ನಾನು ಕಂಡಂತಹ ಅತ್ಯುತ್ತಮ ಹೃದಯವಂತ ಕರ್ಣ ಅಂತ ಅವನ ಹೆಸರಿಟ್ಕೊಂಡಿದ್ದಾನೆ. ಕರ್ಣಗಿಂತನೂ ಒಂದ್ ಕೈ ಮೇಲಾಗಿ ಕೆಲಸ ಮಾಡ್ತಾನೆ. ಅದೇ ರೀತಿ ನಿಯತ್ತಲ್ಲಿ ಮತ್ತೊಂದು ಹೆಸರು ಕರ್ಣ ಅಂತ ಹೇಳ್ತಾರಲ್ಲ, ಹಂಗೆ ಅವನು ನನ್ನ ನಾನು ನೋಡ್ದಂಗೆ ಎಷ್ಟೋ ಜನ ಯುವಕರು ನನ್ನ ಸ್ನೇಹಿತರಿದ್ದಾರೆ. ಆದರೆ ನನ್ನ ಪ್ರೀತಿಯ ತಮ್ಮ, ನನ್ನ ಜೊತೆಲಿ ಹುಟ್ಟಿದಷ್ಟೇ ಪ್ರೀತಿ ಅವನಿಗೂ ಕೊಡ್ತೀನಿ. ಸೊ ಒಳ್ಳೇದಾಗ್ಲಿ ಅವನಿಗೆ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈ ಸಂಸ್ಥೆ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದ್ರೆ ಅವನ ಪಾತ್ರನೂ ಅಷ್ಟೇ ಇದೆ. ಎಲ್ಲರೂ ಕೂಡ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇವನ ಮೇಲಿರಲಿ. ಒಳ್ಳೇದಾಗ್ಲಿ ಎಲ್ರಿಗೂ. Thank you. Happy birthday.
Happy birthday to you. Happy birthday to you, Karna. Happy birthday to you.
ಒಳ್ಳೇದಾಗ್ಲಿ ಮಗ.
ಕರ್ಣ ಎರಡು ಮಾತು.
ಸರ್ ಹಿಂಗೆ
ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ಮಾತೇ ಬರಲ್ಲ.
ಕೇಕ್ ತಿಂತಾ ಇದ್ದೀರಾ? ಕೇಕ್ ತಿಂತಾ ಇದ್ದೀರಾ?
ಅಲ್ಲ, ಮಾತೇ ಬರಲ್ಲ.
ಪೇಪರ್
ಯಾಕಂದ್ರೆ ಯಾಕಂದ್ರೆ ಜನ ಜನಸ್ನೇಹಿ ಕುಟುಂಬದ ಬಗ್ಗೆ
ತಿನ್ನಿ ತಿನ್ನಿ ತಿನ್ನಿ.
ಮಾತಾಡ್ಬೇಕಂದ್ರೆ ಯಾ ಅದಕ್ಕೆ ಮಾತಿಗೆ ಬೇ ಇದು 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 ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಶ್ರೀಧರ್ ಅವ್ರ ಬಗ್ಗೆ ಸ್ವಾಮಿ ಬಜಾರು
ಸಮಯ ಹೇಳಿ ಬಜಾರ್ ಹೋಟ್ಲಿ ಅಂತ.
ಬಜಾರ್ ಬಜಾರ್
ಬಜಾರ್ ಇಡ್ಲಿ
ಏಯ್ ಬಜಾರ್ ಓಡ್ಸ ಇನ್ನೊಂದು.
ಬಜಾರ್ ಹೊಡ್ಸು. ಏಯ್ ಮಲ್ಗ್ಯಾರ ಹಾಕ್ತಾನಪ್ಪ ಬಜಾರು
ಹಾ ಅಣ್ಣ ನೆಕ್ಸ್ಟ್ ವರ್ಷ
ಏ ಈ ವರ್ಷನೇ ಮದ್ವೆ ಆಗ್ಲಿ ಕಣ.
ಮಗ ತಲೈವ ತಲೈವ ತಲೈವ
ತಲೈವ ತಲೈವ.
ಎಡಿರ ಚಪ್ಪಾಳಿ.
ಆಯ್ತು, ಕರ್ಣಂಗೋಸ್ಕರ ಒಂದ್ ಸಾಂಗ್ ಬಿಡಿ. ಆಡಿ ಆಡಿ ಒಂದ್ ಸಾಂಗು
ರಿತು ಬಾ,
ಕಣ್ಣಂಗೋಸ್ಕರ
ಕರ್ಣಂಗೋಸ್ಕರ.
ಯಾವಾಗ ಕಲಾ.
ಆ ಕರ್ಣನಂತೆ ನೀದಾನಿಯಾದೆ ಜನಸ್ನೇಹಿ ಸಂಸ್ಥೆಗೆ ಆಧಾರವಾದೆ.
ಸಾಕು ಸಾಕು ಸ್ವಲ್ಪ ಸಾಕು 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 ಸಾಕು.
ಆ ಕರ್ಣನಂತೆ ನೀದಾನಿಯಾದೆ ಜನಸ್ನೇಹಿ ಸಂಸ್ಥೆಗೆ ಆಧಾರವಾದೆ.
ಆಯ್ತು ಬಿಡಿ, ನೀವು ಅಳ್ಬೇಡಿ.
ಹ್ಮ್ ಹ್ಮ್ ತಿನ್ಸು ಬಾಬಣ್ಣ.
ಬಾಬಣ್ಣ.
ನೋಡಿದ್ರಲ್ವ ಇವ್ರು ಯಾರು ಅಂತ ಯೋಗಿ ಹೇಳಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ ಕರ್ಣನ ಬಗ್ಗೆ ಹೇಳೋಕ್ಕೆ, ಅವ್ರ ಬಗ್ಗೆ ಮಾತಾಡೋಕ್ಕೆ ಎರಡು ಮಾತೇ ಇಲ್ಲ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇವ್ರು ನಮಗೆ ಪರಿಚಯ ಆಗಿ ಒಂದು ಏಳು ಎಂಟು ವರ್ಷ ಆಯಿತು ಅನಿಸುತ್ತೆ. ನಮ್ಮ ಆಶ್ರಮ ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ ನಾವು. ಸೊ ಸಣ್ಣ ಸಣ್ಣ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಿದ್ದೋ. ಸೊ ಅವರು ಆವಾಗ ನಮ್ಮ ಕೈ ಜೋಡಿಸಿ ನಿಂತಿದ್ರು. ಸೊ ಈಗಲೂ ಸಹ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಬೆಂಬಲವಾಗಿ ಯೋಗಿಯ ಮುದ್ದು ತಮ್ಮನಾಗಿ ಇದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ ಅಣ್ಣ, ನಿಮಗೆ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಡಲಿ ಅಣ್ಣ. ಈ ವರ್ಷ ನೀವೇನು ಅಂದ್ಕೊಂಡಿದ್ದೀರೋ ಆ ನನ್ನ ಆ ಕನಸೆಲ್ಲ ನನಸಾಗಲಿ ಅಂತ ನಾನು ಪದೇ ಪದೇ ಹೇಳ್ತಿರ್ತೀನಿ. ಸೊ ನಿಮಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಸೊ ನೀವೆಲ್ಲರೂ ಯೋಗಿಗೆ ಸಿಕ್ಕ ವರ ಅಂತಲೇ ಅನಿಸುತ್ತೆ. ನೀ ಕರ್ಣ ಆಗಿರ್ಬೋದು, ಮನು ಆಗಿರ್ಬೋದು, ಅವರೆಲ್ಲ ಅವ್ರ ಬಗ್ಗೆ ಎಲ್ಲ ನಾವು ಹೇಳೋಕ್ಕೆ ಆಗಲ್ಲ. ಅಷ್ಟು ಅವರೊಂಥರ ಅತ್ಯುತ್ತಮವಾದ ಮುತ್ತುಗಳು ಅಂತಲೇ ಹೇಳ್ತೀನಿ. ಸೊ ಏನೂ ಇಲ್ಲ ಅಂದಾಗ ಬರ್ತಾರಲ್ಲ ಗೆಳೆಯರು, ಅದು ತುಂಬ ಮುಖ್ಯ. ದುಡ್ಡಿರಬೇಕಾದ್ರೆ ಯಾರು ಬೇಕಾದ್ರೂ ಬರ್ತಾರೆ. ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ನೀವೆಲ್ಲ ಕೈ ಜೋಡಿಸಿ ನಡೀರಿ ಅಣ್ಣ, ಏನೋ ಒಂದು ಮಾಡ್ಬೋದು ಅಂತ ಹೇಳ್ತಿರಲ್ಲ. ಸೊ ಅದು ಎಲ್ಲರಿಗೂ ಬರಲ್ಲ ಆ ಗುಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೇದಾಗಲಿ ಕರ್ಣಣ್ಣ, ನೀವು ಯಾವಾಗಲೂ ಖುಷಿಯಾಗಿರಿ, ಸಂತೋಷವಾಗಿರಿ. ಜನಸ್ನೇಹಿ ದೇವ್ರ ಮಕ್ಕಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತಲೇ ನಾನು ಹೇಳ್ತೀನಿ. ಸೊ ಅದ್ಭುತವಾಗಿ ಕಾಣಿಸ್ತಿದ್ದಾರೆ. ಹೀಗೆ ನಗ್ನಗ್ತಾ ನೂರು ವರ್ಷ ಸುಖವಾಗಿರಿ ಅಣ್ಣ ಅಂತ ಹೇಳ್ತೀನಿ. ಸೊ ಹಾಗೆ ಇವರ ಬರ್ತ್ಡೇ ಸೆಲೆಬ್ರೇಷನು ಒಂದು ಸಣ್ಣ ಸಣ್ಣದಾಗಿ ನಮ್ಮ ಜನಸ್ನೇಹಿ ಸ್ವರ್ಗದಲ್ಲಿ ನಡೆದಿದೆ. ಖುಷಿ ಆಯಿತು ನನಗಂತೂ, ನಿಮಗೂ ಖುಷಿ ಆಗಿರುತ್ತೆ ನೋಡಿ ಎಷ್ಟು ಅದ್ಭುತವಾಗಿದ್ದಾರೆ. ಯೋಗಿಗೆ ಒಂದು ಅವ್ರ ತಮ್ಮನಾಗಿಯೇ. ಸೊ ಅಲ್ಲಿಂದ ಮುಗಿಸ್ಕೊಂಡು ಹಾಗೆ ಊಟಕ್ಕೆ ಹೋಗೋಣ ಅಂತ ಬಂದು, ನಾವು ಬರೋದೇ ರೇರು ಆಚೆ ಎಲ್ಲ. ನಾವು ಈಗ ಬಂದಾಗ ಎಷ್ಟು ಅಂದರೆ ಟೈಮು ಹತ್ತೂವರೆ. ಹತ್ತೂವರೆಯಲ್ಲಿ ಆಯಿತು ಇವ್ರ ಬರ್ತ್ಡೇ ಪಾರ್ಟಿನಾದರೂ ಕೊಡಿಸಿ ಅಂತ ಕರ್ಣಣ್ಣಗೆ ಹೇಳಿ ಕರ್ಕೊಂಡು ಬರ್ತಾ ಇದ್ದೀವಿ. ಬನ್ನಿ ಕರ್ಣಣ್ಣ ಏನು ಹೇಳ್ತಾರೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ.
ಕೊಡ್ಸಿದ್ದೀರಾ ಕರ್ಣ?
ಹಾಂ, ಏನಕ್ಕ?
ಏನ್ ಪಾರ್ಟಿ ಕೊಡಿಸ್ತಿದ್ದೀರಾ?
ಪಾರ್ಟಿ ಗೀಟಿ ಏನಿಲ್ಲ, ಊಟಕ್ಕೆ ಬಂದಿದ್ದೀವಿ.
ವೆಜ್ ಮಾತ್ರ.
Veg only, no non veg.
ನೀವು ವೆಜ್ಜಾ?
Shravana ಮಾಸ,
ಓಕೆ ಓಕೆ.
ಶ್ರಾವಣ ಮಾಸ ಇನ್ನೂ ಮುಗ್ದಿಲ್ಲ.
ಊಟ ಮುಗಿಸ್ಕೊಂಡು ಹಂಗೆ ಆಚೆ ಬರಬೇಕಾದ್ರೆ ಸೊ ಜೋಕಾಲೆ ಇತ್ತು ಅಂತ ನಮ್ಮ ಮಕ್ಕಳಿಗೆ ಸ್ವಲ್ಪ ಹೊತ್ತು ಜೋಕಾಲೆ ಆಡ್ಸೋಣ ಅಂತ ಆಡಿಸ್ತಿದ್ದೀವಿ. ಅವರು ಸಿಗುವಂಥ ಒಂದು ಸಣ್ಣ ಪುಟ್ಟ ಸ್ವಲ್ಪ ಸಮಯವನ್ನು ಮಕ್ಕಳ ಜೊತೆ ಕಳೀತೀವಿ. ಹಾಗೆ ನಮ್ಮ ಮಕ್ಕಳು ಅಷ್ಟೇ ಯಾವಾಗಲೂ ಆಶ್ರಮ ಅಂತಿರ್ತಾರೆ. ಬರ್ತಡೇ ಬಾಯ್ ಏನೋ ಹೇಳ್ತಾರೆ, ಬನ್ನಿ ಕೇಳಿಸ್ಕೊಳ್ಳೋಣ.
ಬಾಯ್ ಬರ್ತವ್ರೆ, ನಾನು ನಾನು ಅಂತ. ನೀನ್ ಆಡ್ತೀಯ ಅಣ್ಣ?
ನಾನು ಆಡ್ತೀನಿ.
ಕಮ್ಮಿಯರ್.
ಕಿತ್ತೋಗ್ಬಿಟ್ಟು.
ಕಿತ್ತೋಗಲ್ಲ ಕಿತ್ತೋಗಲ್ಲ. ಓನರ್ ಏನಾದ್ರು ನೋಡಿದ್ರೆ ಖಂಡಿತ ಬೈತಾರೆ, ಮಕ್ಳಾಡ ಉಯ್ಯಾಲೆ ದೊಡ್ಡೋರು ಆಡ್ತವ್ರೆ ಅಂತ. ನೋಡಿ ಬರ್ತಡೇ ಬಾಯ್ ಈಗ ಜೋಕಾಲೆ. ಈಗೆಲ್ಲ ಇದು ಮರ್ತೋಗಿದೆ. ಮಾಲು ಗೀಲೆಲ್ಲ ಬಂದೆ ಅವಾಗ ನಾವೆಲ್ಲ ತುಂಬಾ ಇದನ್ನೇ ಈ ತರದ್ದೇ ಉಯ್ಯಾಲೆ. ಹೌದೌದು, ಪಾರ್ಕ್ಗಳು ಈಗೆಲ್ಲ ಮಾಲ್ಗೆ ಹೋಯ್ತಾರೆ ಅಷ್ಟೇ ವ್ಯತ್ಯಾಸ. ಬಟ್ ಈತ ಈತದಲ್ಲಿ ಸಿಗೋ ತೃಪ್ತಿ ಅದ್ರಲ್ಲಿ ಇರಲ್ಲ. ನೋಡಿ ಎಷ್ಟು ಹಚ್ಚ ಹಸಿರು ಅದೆಲ್ಲಾನು, ಪೇಪರ್ಸು ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಂದು ನೋಡಿ, ಹಾಗೆ ಊಟ ಎಲ್ಲ ಆರ್ಡ್ರ್ ಮಾಡಿ ನಾವು ಆಶ್ರಮ ಹತ್ರ ಹೋಗೋಷ್ಟರಲ್ಲಿ ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಸೊ ಎಲ್ಲರಿಗೂ ಏನೇನು ಬೇಕೋ ಅವ್ರು ಆರ್ಡ್ರು ಮಾಡ್ತಿದ್ರು. ಸೊ ನಾವಂತೂ ಯಾವಾಗಲೂ ರೊಟ್ಟಿ ಮತ್ತು ಪನ್ನೀರ್ ಗ್ರೇವಿ ತುಂಬ ಇಷ್ಟ. ಸೊ ಯಾವಾಗಲೂ ನಾವು ತಿನ್ನಬೇಕಾದ್ರೆ ಅದನ್ನೇ ಜಾಸ್ತಿ ತಿನ್ನೋ ಅಂಥದ್ದು, ರೈಸ್ ಐಟಮ್ ಸ್ವಲ್ಪ ಕಡಿಮೆ. So thank you so much ಈ ಲಾಗ್ ನೀವೆಲ್ಲ ನೋಡಿದ್ದಕ್ಕೆ.